ಏನು ಈ ಸೌಜನ್ಯ ಪ್ರಕರಣದಲ್ಲಿ ಅನೇಕ ಜನ ಹೇಳ್ತಾರೆ ಮುಗಿದ ಅಧ್ಯಾಯ ಮುಗಿತಲ್ಲ ಅದು ಅಂತೇಳಿ. ನೋ, ಇವು ಆಸ್ ಆನ್ ಟುಡೇ ಹೈಕೋರ್ಟ್ ಅಲ್ಲಿ ಈ ಪ್ರಕರಣದಲ್ಲಿ, ಸೌಜನ್ಯ ಪ್ರಕರಣದಲ್ಲಿ ಲೋಪ ಎಸಗಿದಂತಹ, ತಪ್ಪು ಎಸಗಿದಂತಹ ಅಧಿಕಾರಿಗಳು, ಅವರಿಗೆ ಎರಿಂಗ್ ಆಫೀಷಿಯಲ್ಸ್ ಅಂತ ಹೇಳ್ತಾರೆ. ಆ ಎರಿಂಗ್ ಆಫೀಷಿಯಲ್ಸ್ ತನಿಖಾಧಿಕಾರಿಗಳು, ಆಗಿನ ಪೊಲೀಸ್ ಠಾಣೆಯ ತನಿಖಾಧಿಕಾರಿಗಳು, PSI, circle inspector Bhaskar Rai, SP ಆದಂತಹ ಅಭಿಷೇಕ್ ಗೋಯಲ್ ಮತ್ತು ವೈದ್ಯಾಧಿಕಾರಿಗಳು ಯಾರ್ಯಾರಿದ್ದಾರೆ ಅವರ ಮೇಲೆ ಶೀಘ್ರಾತಿ ಶೀಘ್ರ ಕಾನೂನು ಕ್ರಮ ಜರುಗಿಸಿ ಅಂತೇಳಿ ಆಲ್ರೆಡಿ ಹೈಕೋರ್ಟ್ ಆದೇಶ ಮಾಡಿಬಿಟ್ಟಿದೆ. ಸರ್ಕಾರ ಮಾಡ್ತಾ ಇಲ್ಲ, ಇನ್ನು ಮೀನಾಮೇಷ ಎಣಿಸ್ತಾ ಇದೆ. ಹೆಂಗಪ್ಪ ನೀವು ಹೇಳ್ತೀರಿ ಇದನ್ನ ಮುಗಿದ ಅಧ್ಯಾಯ ಅಂತ ಹೇಳಿ? ಆಲ್ರೆಡಿ ಕೋರ್ಟ್ ಅಲ್ಲಿ ಇದೆ, ಎಷ್ಟೋ ಜನರಿಗೆ ಗೊತ್ತಿಲ್ಲ, ಪ್ರತಿದಿನ ಫಾಲೋ ಅಪ್ ಆಗ್ತಾ ಇದೆ. MR Balakrishna ಅವರು ಇದ್ರ ಬಗ್ಗೆ ಉಲ್ಲೇಖ ಮಾಡಿ ಇದನ್ನ ಫಾಲೋ ಅಪ್ ಮಾಡ್ತಾ ಇದ್ದಾರೆ. ಶ್ರೀಯುತ MR Balakrishna and associates ಅಂತ. ಆ ನಂತರ ಇನ್ನೂ ವೆರಿ ವ್ಯಾಲಿಡ್ ಪಾಯಿಂಟ್, ಸೌಜನ್ಯ ಕೇಸ್ನಲ್ಲಿ ಅವ್ರ ಹೆಸರು ಇಲ್ಲದೆ ನೀವು ಯಾಕೆ ತರ್ತಾ ಇದ್ದೀರಿ ಅಂತ ಕೇಳ್ತಾ ಇದ್ದಾರೆ ಎಷ್ಟೋ ಜನ ಗೊತ್ತಿಲ್ಲದವರು. ಅವ್ರ ಗಮನಕ್ಕೆ, ಆ ಸ್ನೇಹಿತರ ಗಮನಕ್ಕೆ, ಈ ಕೇಸ್ನಲ್ಲಿ ಸ್ವತಃ CBI court, actually technically ಅದು ಪೋಕ್ಸೋ ಸ್ಪೆಷಲ್ ಕೋರ್ಟ್ ಬೆಂಗಳೂರಿನಲ್ಲಿ ಸ್ವತಃ ಆಗಿನ CBI prosecution ಹೇಳ್ತಾರೆ, not investigating officer. CBI prosecution ಏನು ವಾದ ಮಾಡ್ತಾರಂತ ಹೇಳಿದ್ರೆ, ನೋಡಿ ಇದರಲ್ಲಿ ಸಂತೋಷ್ ರಾವ್ನ ಪಾತ್ರ ಇಲ್ಲ, ಅವನ ಹೊರತುಪಡಿಸಿ ಇನ್ನೂ ಮೂರ್ನಾಲ್ಕು ಜನ ಇದ್ದಾರೆ. ಆ ಮೂರ್ನಾಲ್ಕು ಜನ ಯಾರು, 1 2 3 4 ಎಲ್ಲ ಬರೆದಿದ್ದಾರೆ, ಹೆಸರು ಕೂಡ ನೇಮ್ ಇದೆ. ಬರೋದು ನೋಡಿ ಸ್ವಾಮಿ, ಈ ಮೂರ್ನಾಲ್ಕು ಜನರನ್ನು ಕೂಡ ತನಿಖೆ ಮಾಡಬೇಕು, ಅವಕಾಶ ಕಲ್ಪಿಸಿಕೊಡಿ ಅಂತ ಕೇಳಿದಾಗ ಆ ಸ್ಪೆಷಲ್ ನ್ಯಾಯಾಲಯದ, ವಿಶೇಷ ನ್ಯಾಯಾಲಯದ ನ್ಯಾಯಾಧೀಶರು, ಮಾನ್ಯ ನ್ಯಾಯಾಧೀಶರು ಅನುಮತಿಯನ್ನು ಕೂಡ ಕೊಟ್ಟಿದ್ರು. ಎಸ್, ನಿಮ್ಮ ವಾದ ಸರಿ ಇದೆ, ಆ ಸಂತೋಷ್ ರಾವ್ನನ್ನ ಹೊರತುಪಡಿಸಿ ಇನ್ನು ಉಳಿದಂತಹ 3 ಜನ 4 ಜನ, ಅದರಲ್ಲಿ ಉದಯ್ ಜೈನ್, ಮಲ್ಲಿಕ್ ಜೈನ್, ಧೀರಜ್ ಜೈನ್ ಮತ್ತಿನ್ನೊಬ್ಬ ಭಯಂಕರ ಚಿಕ್ಕ ಮಗು, ಇವ್ರು ಹೇಳ್ತಾರೆ ನಮ್ಮ ಪರಿವಾರದ ಮಗು, ಅಮೆರಿಕಾದಲ್ಲಿದ್ದಂಥ ಮಗು, ಎಲ್ಲರನ್ನೂ ಕೂಡ ಕರ್ಕೊಂಡು ಬಂದು ಅವರನ್ನ ತನಿಖೆ ಮಾಡಿ ಅಂತೇಳಿ ಸ್ಪೆಷಲ್ ಕೋರ್ಟೇ ಹೇಳಿತ್ತು. ಆಲ್ರೆಡಿ ಈಗ ನಾವು ಮರು ತನಿಖೆ ಮಾಡಿ ಅಂತ ಹೇಳ್ತಾ ಇದೀವಲ್ಲ, ಮರು ತನಿಖೆ ಈಗ 4 ವರ್ಷದ ಹಿಂದೆನೆ ಮಾಡಿಬಿಟ್ಟಿದೆ, ಆದೇಶ ಆಗ್ಬಿಟ್ಟಿತ್ತು ಅವಾಗ ಸ್ಪೆಷಲ್ ಕೋರ್ಟ್ ಅಲ್ಲಿ. ನೀವು ಹೇಳ್ತಿರಲ್ಲ ಯಾಕೆ ನೀವು ಸುಖ ಸುಮ್ಮನೆ ಆರೋಪ ಮಾಡ್ತೀರಿ ಅಂತೇಳಿ, ನಾವು ಹೇಳಿಲ್ಲ, ಸ್ವತಃ CBI prosecution ಹೇಳಿತ್ತು. 319 ಅಲ್ಲಿ ಅಪ್ಲಿಕೇಶನ್ ಕೊಟ್ಟು ಪೆಟಿಷನ್ ಫೈಲ್ ಮಾಡಿದಾಗ ಸ್ವತಃ ಜಡ್ಜ್ ಸಾಹೇಬ್ರೆ yes you are correct prosecutor ಅಂತ ಹೇಳಿ ತನಿಖೆಗೆ ಆದೇಶನೇ ಮಾಡಿತ್ತು. ಆದರೆ ಇವರು ಏನ್ ಮಾಡಿದ್ರು, ಆ ಆದೇಶಕ್ಕೆ ಮಾನ್ಯ karnataka ಹೈಕೋರ್ಟಿಗೆ ಅಪೀಲ್ ಹೋದ್ರು.
ಅಪೀಲ್ ಹೋದ್ಮೇಲೆ ಅಲ್ಲಿ ಸ್ಟೇ ತಗೊಂಡು ಬಂದ್ರು. ಅಂದ್ರೆ ಕೆಳಗಿನ ನ್ಯಾಯಾಲಯ, ಸೆಷನ್ ಕೋರ್ಟ್ ಸ್ಥಾನಮಾನ ಇರುವಂತಹ ಆ ಸ್ಪೆಷಲ್ ಕೋರ್ಟ್ಗೆ, ಅದರ ಮೇಲ್ಗಡೆ ಇರೋದು ಅಪಿಲೇಟ್ ಅಥಾರಿಟಿ ಇರೋದು ಹೈಕೋರ್ಟ್. ಹೈಕೋರ್ಟ್ ನಲ್ಲಿ ಸ್ಟೇ ತಗೊಂಡು ಬಂದ್ರು ಇವರು. ಈ ಯಾರು ಉದಯ್ ಜೈನ್ ಅಂದ್ರೆ ಅವ್ರಿಗೇನೋ ಇದನ್ನಿಲ್ಲ, ಬಟ್ ಅವ್ರ ಮೇಲೆ ಕಾಪಾಡ್ತಾ ಇದಾರಲ್ಲ ಅವ್ರಿಗೆ ಒಬ್ರು ದೇವಮಾನವರು, ಅವರ ಅಡ್ವೊಕೇಟ್ಗಳನ್ನ ಇಟ್ಟು ಅವರ ಮನೆಯ ಮಗು ಮತ್ತು ಈ ಮೂರು ಜನ ಗ್ಯಾಂಗ್ ಏನಿದೆ ಅವ್ರನ್ನ ರಕ್ಷಣೆ ಮಾಡೋದಕ್ಕೋಸ್ಕರ ಈ ಆದೇಶದ ಮೇಲೆ ಸ್ಟೇ ತಗೊಂಡು ಬಂದಿದ್ದಾರೆ. ಕ್ಲೀನ್ ಚಿಟ್ ಕೊಟ್ಟಿಲ್ಲ. ಇವ್ರು ಸುಳ್ಳು ಹೇಳ್ತಾ ಇದ್ದಾರೆ, ಹಸಿ ಹಸಿ ಸುಳ್ಳುಗಳನ್ನ ಹೇಳ್ತಾ ಇದ್ದಾರೆ ಈ ಹುಸಿ ದೇವಮಾನವನ ಗ್ಯಾಂಗ್. ಇದು ದಯವಿಟ್ಟು ಎಲ್ಲರಿಗೂ ಕೂಡ ಗೊತ್ತಿರಲಿ. ಕಾನೂನಿನ ಬಗ್ಗೆ ಸ್ವಲ್ಪ ಇದಿದ್ದವರು ನೀವು ಸುಳ್ಳೇ ಆರೋಪ ನಾವು ಆಕ್ಚುಲಿ ಕೋರ್ಟೇ ಹೇಳಿದೆ, ಕ್ಲೀನ್ ಚಿಟ್ ಕೊಟ್ಟಿಲ್ಲ, ಬ್ರೇನ್ ಮ್ಯಾಪಿಂಗ್ ಮಾಡಿಸ್ಕೊಂಡ್ವಿ, ಬ್ರೇನ್ ಮ್ಯಾಪಿಂಗ್ ಮಾಡಿಸ್ಕೊಂಡಿವಿ ಅಂತ ಹೇಳ್ತಾರೆ. ಅದರ ಬ್ರೇನ್ ಮ್ಯಾಪಿಂಗ್ ಮಾಡಿಸಿದಂತ ವರದಿಯನ್ನ ನ್ಯಾಯಾಲಯಕ್ಕೇ ಸಿಬಿಐದವ್ರು ಕೊಡ್ಲಿಲ್ಲ. ಸಿಬಿಐ ಐಒ ಅಂದ್ರೆ ಹೈಕೋರ್ಟ್ನಲ್ಲಿ ಇದ್ದಂಥವ್ರು. ಇದು ಫ್ಯಾಕ್ಟ್. ಹಿಂಗಿದ್ದ ಮೇಲೆ ಸಮೀರ್ ಕೇಳೋದು ತಪ್ಪಾ? ವಾಕ್ ಸ್ವಾತಂತ್ರ್ಯ ಬೇಡವಾ ಹಂಗಿದ್ರೆ? ಯೂಟ್ಯೂಬರ್ಗಳಿಗೆ ವಾಕ್ ಸ್ವಾತಂತ್ರ್ಯ ಇಲ್ವಾ? ಆ ಸಬ್ಜೆಕ್ಟ್ ಬರ್ತೇನೆ ನೆಕ್ಸ್ಟ್ ಪಾಯಿಂಟ್. ಆ ನಂತರ ಇವ್ರು ಹೇಳ್ತಾರೆ, ಯಾರು? ನಿಂಗಪ್ಪನವರೇ ಹೇಳ್ತಾರೆ, ನಾರಾಯಣ ಮತ್ತು ಯಮುನಾ ಕೇಸ್ ಏನಿದೆ ಗೊತ್ತೇನ್ರಿ ನಿಂಗಪ್ಪನವರೇ? ನಾನು ಹೇಳಲ್ಲ, ತಾವು ಪೊಲೀಸರು ಮತ್ತು ಬೆಳ್ತಂಗಡಿ ಪೊಲೀಸರು ಏನು ಹೇಳಿದ್ದಾರೆ, ದಕ್ಷಿಣ ಕನ್ನಡ ಪೊಲೀಸರಿಗೆ ಏನು ವರದಿ ಹೋಗಿದೆ ಅದನ್ನ ಬಳ್ಳಾರಿ ಪೊಲೀಸರಿಗೆ ಹೇಳುವಂತ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ. ನಾನೇನು ಹೇಳ್ತಾ ಇಲ್ಲ. ಏನಾಗಿದೆ ಅಂದ್ರೆ ತಿಳ್ಕೊಳ್ಳಿ ಬಳ್ಳಾರಿ ಪೊಲೀಸರೇ, ಕೌಲ್ ಬಜಾರ್ ಪೊಲೀಸರೇ, ನಾರಾಯಣ ಮಾವುತ ಕೇಸ್ ನೀವೇ ಹಾಕಿದಿರಿಲ್ಲ ಇದನ್ನ, ಅದಕ್ಕೆ ಹೇಳ್ತಾ ಇದ್ದೀನಿ. ಏನಾಗಿದೆ ನಾರಾಯಣ ಮಾವುತ ಕೇಸಲ್ಲಿ, ಸ್ವತಃ ನಾರಾಯಣನ ಹೆಂಡತಿಯಾದಂತಹ ಶ್ರೀಮತಿ ಸುಂದರಿಯವರು, ನೆನಪಿಟ್ಕೊಳ್ಳಿ ಹೆಸರು, ಶ್ರೀಮತಿ ಸುಂದರಿಯವರು ಆಗಿನ ದಕ್ಷಿಣ ಕನ್ನಡದ SP ಅವರಿಗೆ ಒಂದು ದೂರನ್ನ ಕೊಟ್ಟಿದ್ದಾರೆ. ಏನಂತ ಹೇಳಿದ್ರೆ, ಸ್ವಾಮಿ ನನ್ನ ಗಂಡ ತೀರ್ಕೊಂಡು ಗಂಡ ಮತ್ತು ಗಂಡನ ತಂಗಿಯನ್ನ ಕೊಲೆಯಾಗಿ ಒಂದು ವರ್ಷದ ಒಂದು ಹತ್ತತ್ರ ಒಂದು ವರ್ಷ ಆಯ್ತು, ಆದರೂ ಕೂಡ ಆರೋಪಿಗಳು ಸಿಕ್ಕೇ ಇಲ್ಲ. ನನಗೆ ಈ ಧರ್ಮಸ್ಥಳದ ಪ್ರಮುಖ ವ್ಯಕ್ತಿಯಾದಂಥ ಹರ್ಷೇಂದ್ರ ಕುಮಾರ್, ಯಾರದು? ಇದೇ ಧರ್ಮೋದ್ಯಮಿಗಳ ಸ್ವಂತ ತಮ್ಮ, ಕುಟುಂಬದವರು ವಿಶ್ವವಿಖ್ಯಾತರು ಅಂತ ಹೇಳ್ತಾ ಇದ್ದೀರಲ್ಲ, ಆ ವಿಶ್ವವಿಖ್ಯಾತ ಕುಟುಂಬದ ಜಾತಕ ಹೇಳ್ತಾ ಇದ್ದೀನಿ ಕೇಳಿ ಇಲ್ಲಿ. ಅದರಲ್ಲಿ ದೂರಿನಲ್ಲಿ ಅವ್ರು ಬರೀತಾರೆ, ಹರ್ಷೇಂದ್ರ ಕುಮಾರ್ ಅವರು ನನಗೆ ಜೀವ ಬೆದರಿಕೆ ಕೊಟ್ಟರು. ಎದಕ್ಕೆ? ನಮ್ಮ ಕುಟುಂಬಕ್ಕೆ ಮನೆಗೆ ಬಂದು ಜೀವ ಬೆದರಿಕೆ ಕೊಟ್ಟಿದ್ದಾರೆ. ಎದಕ್ಕೆ? ಈ ನಮ್ಮ ಜಾಗೆಯನ್ನ ಬಿಟ್ಕೊಟ್ಟು ಹೋಗ್ಬಿಡು ನೀನು ಅಂತ ಬೆದರಿಕೆ ಕೊಟ್ಟಿದ್ದಾರೆ. ಹೆಸರು ಹಾಕಿ ಬರೆದಿದ್ದಾರೆ. ಆಮೇಲೆ ನಾವು ಮನೆ ಬಿಟ್ಟು ಹೋಗ್ಲಿಲ್ಲ.
ಹೀಗಾಗಿ ನಾರಾಯಣ ಮತ್ತು ಅವರ ತಂಗಿ ಯಮುನಾಳ ಕೊಲೆಯನ್ನ ಅವ್ರು ಹೇಳಿ ಒಂದು ವಾರಕ್ಕೇನೆ ಬಂದು ಕೊಲೆ ಆಗಿದೆ ನಮ್ದು, ನಮ್ಮ ಗಂಡನ ಕೊಲೆ ಆಗಿದೆ ಅಂದ್ರೆ ನಮ್ಮದು ಅಂದ್ರೆ ನಮ್ಮ ಪರಿವಾರದ ಗಂಡ ಮತ್ತು ಗಂಡನ ತಂಗಿ. ಯಾಕಂದ್ರೆ ಇವ್ರು ಹೆದರ್ಕೊಂಡು ಬೆಳ್ತಂಗಡಿಯಲ್ಲಿ ಇರ್ತಿದ್ರು. ಚಿಕ್ಕ ಚಿಕ್ಕ ಅಂದ್ರೆ ಎಷ್ಟು, they are not ಅಂದ್ರೆ ಮೈನರ್ ಏನಲ್ಲ, ಬಟ್ ಸ್ಟಿಲ್ ಮೂರು ಜನ, ಗಣೇಶ, ಅಶೋಕ ಮತ್ತು ಭಾರತಿ, ಅವ್ರು ಮೂರು ಜನ ಮಕ್ಕಳು ಬೆಳ್ತಂಗಡಿಯಲ್ಲಿ ಹೆದರ್ಕೊಂಡಿದ್ರು. ಆ ಸಂದರ್ಭದಲ್ಲಿ ಮನೆಗೆ ಬಂದು ಕೊಲೆ ಮಾಡಿದ್ದಾರೆ, ಅವರ ಜೀವ ಬೆದರಿಕೆಯಿಂದನೇ ಈ ಘಟನೆ ಆಗಿದೆ. ಆ ನಂತರ ಇದಾದ ನಂತರ ನಾನು ಪರಮ ಪೂಜ್ಯರಿಗೆ ನಾನು ಹೋಗಿ ಭೇಟಿಯಾಗಿದ್ದೆ. ಅವ್ರ ಹೆಸರು ಬರೆದಿದ್ದಾರೆ, ವೀರೇಂದ್ರ ಹೆಗ್ಗಡೆ ಅಂತ ಹೆಸರು ಹಾಕಿನೇ ಬರೆದಿದ್ದಾರೆ. ಅವ್ರ ಹತ್ರ ಹೋದ್ರೆ ಏನ್ ಹೇಳಿದ್ರು ಅಂತ ಹೇಳಿದ್ರೆ, ಆಯ್ತು ನೀನು ಇದನ್ನೇ ಮರ್ತು ಬಿಡು ಅಂತ ಹೇಳಿದ್ರಂತ ಹೇಳಿ ಸ್ವತಃ ಸುಂದರಿನೇ, ಮೃತ ನಾರಾಯಣನ ಹೆಂಡತಿನೇ ಬರೆದಿದ್ದಾಳೆ. ಬರೆದು ಅದಕ್ಕೆ ಅಕ್ನಾಲಜ್ಮೆಂಟಿಗೆ ನನ್ನ ಇದರಲ್ಲಿ ಅಪ್ಲೋಡ್ ಮಾಡಿದ್ದೆ ಫೇಸ್ಬುಕ್ ಅಲ್ಲಿ. ಸ್ವತಃ ಆ SP ಅವರು ರಿಸೀವ್ ಮಾಡಿ ಸೀಲ್ ಅಂಡ್ ಸಿಗ್ನೇಚರ್ ಹಾಕಿದಂತಹ ಕಂಪ್ಲೇಂಟ್ ಕಾಪಿ ನಿಮ್ಮ ಮುಂದೆ ನಾನು ನಮ್ಮ ಫೇಸ್ಬುಕ್ ಅಲ್ಲಿ ಹಾಕಿದ್ದೀನಿ, ನೋಡಿ ಎಲ್ಲರೂ. ಮಾತಾಡಬಾರ್ದ ಮತ್ತೆ ನಿಂಗಪ್ಪ ಅವರೇ?